ಜನಸಾಮಾನ್ಯರಿಗೆ ಕಾನೂನು ಬಹಳ ಮುಖ್ಯ ಎಂದು ವಕೀಲ ಟಿ ಕೃಷ್ಣಮೂರ್ತಿ ತಿಳಿಸಿದರು. ಕೊರಟಗೆರೆ: ನಮ್ಮ ನಿಮ್ಮ ಜೀವನಕ್ಕೆ ಕಾನೂನು ಬಹಳ ಮುಖ್ಯ. ಹೇಗೆ ನಮ್ಮ ನೆರಳು ನಮ್ಮನ್ನ ಹೇಗೆ ಹಿಂಬಾಲಿಸುವುದೋ ಅದೇ ರೀತಿ ನಮ್ಮನ್ನ ಕಾನೂನು ಸಹ ನಮ್ಮ ಜೊತೆ ಇರಬೇಕು ಎಂದು ಕಾನೂನು ಸಲಹೆಗಾರ ವಕೀಲರಾದ ಟಿ ಕೃಷ್ಣಮೂರ್ತಿ ತಿಳಿಸಿದರು. ಅವರು ತಾಲೂಕಿನ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ತಿಳಿಸಿದರು. ನಮ್ಮ ಹಕ್ಕು ಪಡೆಯಲು ನಮಗೆ ಕಾನೂನು ತುಂಬಾ ಅವಶ್ಯಕ. ಸಂವಿಧಾನದಲ್ಲಿ ಬಂದ ಕಾನೂನುಗಳ ಜೊತೆ ಹೊಸ ಹೊಸ ಕಾನೂನು ಸೇರ್ಪಡೆಯಾಗಿದೆ. ಈ ಎಲ್ಲಾ ಕಾನೂನು ನಮಗೆ ತಿಳಿದಿರಬೇಕು. ಹಾಗಾಗಿ ನಮಗೆ ಇಂತಹ ಕಾರ್ಯಕ್ರಮಗಳು ಬಹಳ ಮುಖ್ಯ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ಬಂತು. ಇದರಲ್ಲಿ ಬಹಳ ಪ್ರೀತಿಯಲ್ಲಿ ರಾಜ್ಯ, ರಾಷ್ಟ್ರೀಯ ಹಾಗೂ ಜಿಲ್ಲಾ, ತಾಲೂಕು ಕಾನೂನು ಪ್ರಾಧಿಕಾರಿಗಳಾಗಿ ವಿಂಗಡಣೆಯಾಗಿದೆ. ಬಡವರಿಗೆ ನ್ಯಾಯ ಪಡೆಯಲು ಈ ಪ್ರಾಧಿಕಾರ ಚಳುವಳಿಕೆ ನೀಡುವುದರ ಜೊತೆಗೆ ಯಾರು ಬಡವರು ವಕೀಲರಿಗೆ ಹಣ ನೀಡಿ ವಕೀಲರು ನೇಮಿಸಲು ಆಗದೇ ಇರುವವರು ಅರ್ಜಿ ಸಲ್ಲಿಸಿದರೆ ಅವರ ಪರವಾಗಿ ಉಚಿತವಾಗಿ ವಾದ ಮಾಡಿ ನ್ಯಾಯ ದೊರಕಿಸಲಾಗುವುದು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಡಿ ಪ್ರಭಾಕರ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುತ್ತಿರುವುದು ಸಾರ್ವಜನಿಕರಿಗೆ ಕಾನೂನು ಅರಿವು ಮೂಡಿಸುತ್ತಿರುವುದು ಉಪಯೋಗದ ಕೆಲಸ. ಇದರಿಂದ ನಾವು ಉಚಿತವಾಗಿ ಕಾನೂನು ಏನು ಹೇಳುತ್ತದೆ ಎಂಬುದನ್ನು ತಿಳಿಯಬಹುದಾಗಿದೆ. ಮಹಿಳೆಯರು, ವಿಶೇಷ ಚೇತನರಿಗೆ ಹಾಗೂ ಮಳೆ, ಬೆಂಕಿ ಹಾನಿಯಾದಾಗ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಈ ಕಾನೂನು ಬಹಳ ಉಪಯೋಗವಾಗಲಿದೆ. ಇನ್ನು ಮುಂದೆ ಗ್ರಾಮಗಳಲ್ಲಿ ಗ್ರಾಮ ನ್ಯಾಯಾಲಯ ಮಾಡಿದರೆ ರೈತರಿಗೆ, ಬಡವರಿಗೆ ಬಹಳ ಉಪಯುಕ್ತವಾಗುತ್ತದೆ. ಈ ಬಾರಿ ನಮ್ಮ ಅಗ್ರಹಾರ ಪಂಚಾಯಿತಿಯಲ್ಲಿ ಇಂತಹ ಕಾನೂನು ಅರಿವು ಕಾರ್ಯಕ್ರಮ ಮಾಡುತ್ತಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛತೆ, ಮೂಲಭೂತ ಸೌಕರ್ಯ, ಮೂಲಭೂತ ಹಕ್ಕು ಪಡೆಯುವುದು ಹೇಗೆ ಎಂಬುದು ಗ್ರಾಮೀಣ ಭಾಗದ ಜನರಿಗೆ ತಿಳಿಸಿಕೊಟ್ಟರೆ ಖುದ್ದು ಅವರೇ ಬಂದು ಪಂಚಾಯಿತಿ ಸೇರಿದಂತೆ ಕಚೇರಿಗಳಲ್ಲಿ ಕೆಲಸ ಮಾಡಿಸಿಕೊಳ್ಳಲು ಸುಲಭದ ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಕಾರ್ಯದರ್ಶಿ ರಾಜು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಂಗನರಸಯ್ಯ, ಕಾರ್ಯದರ್ಶಿ ಮುನಿಯಯ್ಯ, ಉಪಾಧ್ಯಕ್ಷೆ ಸರಸ್ವತಿ ಮಂಜುನಾಥ್, ಸದಸ್ಯರುಗಳಾದ ದ್ರಾಕ್ಷಾಯಣಮ್ಮ, ಕರಿಯಣ್ಣ, ರಾಗಿಣಿ ಸೇರಿದಂತೆ ಇನ್ನಿತರ ಸಾರ್ವಜನಿಕರು ಹಾಜರಿದ್ದರು.
ರೀತಿ ಇರಬೇಕು, ಕಾನೂನು ತಿಳ್ಕೊಂಡ್ರೆ ನಾವು ಯಾವ ರೀತಿನ ಸಮಾಜದಲ್ಲಿ ನಾವು ಬದುಕಬೇಕು, ಬಾಳ್ಬೇಕು ಅನ್ನೋದ ಅನ್ನೋದ್ರ ಬಗ್ಗೆ ಸಂಪನ್ಮೂಲ ವ್ಯಕ್ತಿಯ ವ್ಯಕ್ತಿಗಳಾದಂಥ ಟಿ ಕೃಷ್ಣಮೂರ್ತಿರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ.
ಅದೇ ರೀತಿ ಲೀಗಲ್ ಕಾರ್ಯದರ್ಶಿಗಳಾದಂತ ರಾಜ ರಾಜು ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಬಯಸುತ್ತಾರೆ.
ಸ್ಟೇಷನ್ಗೆ ಅವ್ರು ಬಂದು ಬರ್ತಾರೆ. ಅವರು ನಿಮಗೆ ಎಲ್ಲ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂತಾರೆ, ನಿಮ್ಮದು ಕೇಳ್ತಾರೆ, ಇವ್ರದ್ದು ಕೇಳ್ತಾರೆ. ಕೊನೆ ಪಕ್ಷ ಇಬ್ಬರದ್ದು ಅರ್ಥ ಆಗಲಿಲ್ಲ ಅಂದರೆ ಅವರ ಸಂಬಂಧಿಕರು ಇರ್ತಾರಲ್ಲ, ಮತ್ತೆ ಮೀಡಿಯಾ ಮೀಡಿಯೇಟರ್ಗಳು ಬೇರೆಯವರು, ಅವ್ರನ್ನ ವ್ಯಾಜ್ಯ ಆಡಕ್ಕೆ ಬಿಟ್ಟು ಹಿಂದಿರ್ತಾರಲ್ಲ. ಕೆಲವು ನೋಡ್ರಿ, ಕೋರ್ಟ್ಗೆ ಅಥವಾ ಗಂಡ ಹೆಂಡತಿ ಕೇಸ್ನಾಗ ತಗೊಳ್ಳಿ, ಹೆಂಡತಿ ಹಿಂದೆ ಒಬ್ಬ ಬಂದಿರ್ತಾನೆ, ಎಲ್ಲೋ ಇರ್ತಾನೆ ಆಚೆ, ಕೋರ್ಟಿಗೆ ಅಮ್ಮನ್ ಬಿಡ್ತಾನೆ. ಗಂಡನಿಂದ ಯಾರೋ ಬಂದಿರ್ತಾರೆ, ಬಟ್ ಅವರು ಈ ಒಳಗಡೆ ಬರೋಕ್ಕಿಲ್ಲ. ಯಾಕೆಂದ್ರೆ ಹಿಂದ್ಗಡೆ ಸ್ಕ್ರೀನ್ ಹಿಂದಗಡೆ ಸ್ಕ್ರೀನ್ ಹಿಂದಗಡೆ ಅವರು ಏನಿದ್ರು ಪಾತ್ರ ಮಾಡ್ತಾ ಇರ್ತಾರೆ, ಅವ್ರನ್ನ ಒಂದಾಗಕ್ಕೆ ಬಿಡಲ್ಲ ಅವರು. ಅದಕ್ಕೆ ಎದುರು ಬದುರು ಕುಂಡಿಸಿ ಅವ್ರನ್ನ ಸಮಾಧಾನವಾಗಿ ಆ ಮೀಡಿಯೇಟ್ರುಗಳು ಅವರನ್ನು ಒಂದು ಮಾಡಿ ಸಂಸಾರ ಮಾಡಂಗೆ, ಅಥವಾ ಅಣ್ಣ ತಮ್ಮ ಗಲಾಟೆ ಮಾಡ್ಕೊಂಡು ಭಾಗದಲ್ಲಿ ವ್ಯತ್ಯಾಸಗಳಾಗಿದ್ರೆ ಅವರಿಬ್ಬರಿಗೂ ಸಮಾನ ರೀತಿಯಲ್ಲಿ ಒಂದು ಮಾಡಿ ಭಾಗಗಳು ಕೊಡಂಗೆ, ಅಥವಾ ಒಂದು ಬದಿ ನಿಮಿಷಕ್ಕೂ ಒಂದು ಬದಿ ನಿಮಿಷಕ್ಕೆ ಕಿತ್ತಾಡ್ತಾ ಇರ್ತಾರೆ. ಅಂಥ ಟೈಮ್ನಲ್ಲಿ ಬೇಡ, ಎಲ್ಲ ಹೋಗೋದು ಬೇಡ, ಬದ ಒಂದು ಬದಿಗೆ ಬೇಕಾದ್ರೆ ಇನ್ನೊಂದು ಅರ್ಧ ಎಕರೆ ಕೊಂಡ್ಕೊಂಬೋದು, ಅಷ್ಟೊಂದು ಯಾಕೆ ಖರ್ಚು ಮಾಡ್ಕೊಂತೀರಂತ ತಿಳಿ ಹೇಳಿ ನಿಮ್ಮ ನಿಮ್ಮಿಂದಲೇ ಅವ್ರು ರಾಜಿ ಮಾಡಿಸ್ತಾರೆ, ನಿಮ್ಮ ಮೂಲಕನೇ ರಾಜಿ ಮಾಡಿಸ್ತಾರೆ. ಅವ್ರು ಏನಿಲ್ಲ, ನ್ಯೂಟ್ರಲ್ ಪರ್ಸನ್ ಅವರು ಅಷ್ಟೇ, ಮೀಡಿಯೇಟ್ರು ಅಂದರೆ ಒಂದು ಮಾಡೋದಕ್ಕೆ ಅವರು ನಿಮಗೆ ದಾರಿ ತೋರಿಸ್ತಾ ಇರ್ತಾರೆ. ಇರ್ಬೇಕಾದ್ರೆ ನಮ್ಮ ನೆರಳು ನಮ್ಮನ್ನೇ ಹಿಂಬಾಲಿಸ್ತಾ ಇರ್ತದೆ. ಅದೇ ರೀತಿ ನಮಗೆ ಬೆಳಗ್ಗೆ ಎದ್ದು ನಾವು ಸಾಯಂಕಾಲ ಆಗೋ ಆಗೋವರೆಗೂ ಕಾನೂನು ಅನ್ನೋದು ನಮ್ಮನ್ನು ಹಿಂಬಾಲಿಸ್ತಲೇ ಇರ್ತೈತೆ. ಯಾಕೆಂದರೆ ನಾವು ಕಾನೂನು ಪರಿಪಾಲಕರಾಗಿರಬೇಕು, ಕಾನೂನಿಗೆ ಗೌರವ ಕೊಡಬೇಕು. ಕಾನೂನು ನಾವು ಏನು ರಕ್ಷಣೆ ಮಾಡ್ತೀವೋ ನಮ್ಮನ್ನು ಕಾನೂನು ರಕ್ಷಣೆ ಮಾಡುತ್ತೆ. ಯಾಕೆಂದರೆ ನಮಗೆ ಮೂಲಭೂತ ಹಕ್ಕುಗಳನ್ನು ಕಾನೂನಿಂದ ಕೊಡಮಾಡಲ್ಪಟ್ಟಿದೆ. ಆ ಮೂಲಭೂತ ಹಕ್ಕುಗಳು ಏನಾಗ್ತವೆ ಅಂದರೆ ಅದು ನಮಗೆ ಕರ್ತವ್ಯನೂ ಸಹ. ಯಾಕೆಂದರೆ ನಮ್ಮ ಹಕ್ಕಿಗೆ ಚ್ಯುತಿ ಬರದಂಗೆ ನಾವು ನೋಡ್ಕೊಬೇಕಾಗ್ತೈತೆ. ಅದು ಬೇರೆಯವರು ಒಂದು ಕರ್ತವ್ಯನೂ ಆಗಿರುತ್ತೆ. ನಾವು ಬೇರೆಯವರಿಗೆ ಕಾ ಅವರ ಒಂದು ಗೌರವ ಕೊಡೋದು ನಮ್ಮ ಕರ್ತವ್ಯನೂ ಸಹ ಆಗಿರುತ್ತೆ. ನಾವು ಏನು ಹಕ್ಕುಗಳನ್ನು ನಾವು ಬಯಸ್ತೀವೋ ಅದೇ ರೀತಿ ನಮ್ಮ ಕರ್ತವ್ಯನೂ ಸಹ ನಾವು ಮಾಡಬೇಕಾಗುತ್ತೆ. ಈ ಒಂದು ಕಾನೂನುಗಳ ಅಡಿನಲ್ಲಿ ನಮಗೆ ಇತ್ತೀಚೆಗೆ ಸುಮಾರು ಕಾನೂನುಗಳು ಬಂದಿದೆ, ಹೊಸ ಹೊಸ ಕಾನೂನುಗಳು ಬಂದಿದೆ. ಮೂಲ ಸಂವಿಧಾನದ ಒಂದು ತಿದ್ದುಪಡಿಗಳು ಸುಮಾರು ತಿದ್ದುಪಡಿಗಳಾಗಿ ಈಗ ಸಾರ್ವಜನಿಕರಿಗೆ, ಅದರೊಳಗೂ ದೀನರಿಗೆ, ದಲಿತರಿಗೆ ಮತ್ತು ಮಹಿಳೆಯರಿಗೆ ತುಂಬ ಅನುಕೂಲವಾದಂತಹ ಕಾನೂನುಗಳು ಸರಳವಾದ ರೀತಿಯಲ್ಲಿ ಬರ್ತಾ ಇದೆ. ಅದನ್ನು ಉಪಯೋಗಿಸ್ಕೊಳ್ಳೋದು, ತಿಳ್ಕೊಳ್ಳೋದು ನಿಮ್ಮ ಭಾರ. ಬರ್ತಾ ಬರ್ತಾ ತಿದ್ದುಪಡಿ ಆಗ್ತಾ ಬಂತು, ಸರಳೀಕರಣ ಆಗ್ತಾ ಬಂತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮೊದಲನೆಯದಾಗಿ ಲೀಗಲ್ ಏಡ್ ಅಂತ ಬಂತು, ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಹುಟ್ಟಂತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮೊದಲನೇದಾಗಿ. ಅಂದರೆ ಕಾನೂನು ಸೇವೆಗಳ ಪ್ರಾಧಿಕಾರ ದೇಶದ ಮಟ್ಟದಲ್ಲಿ ನ್ಯಾಷನಲ್ ಲೀಗಲ್ ಏಡ್ ಅಂತ ಇದೆ, ರಾಷ್ಟ್ರೀಯ ಸೇ ಕಾನೂನು ಸೇವೆಗಳ ಪ್ರಾಧಿಕಾರ ಅದು ಡೆಲ್ಲಿನಲ್ಲಿದೆ. ಅದಾದಮೇಲೆ ಸುಪ್ರೀಂ ಕೋರ್ಟ್ ಲೆವೆಲ್ನಲ್ಲಿ ಇದೆ. ಆಮೇಲೆ ರಾಜ್ಯದಲ್ಲಿ ರಾಜ್ಯಗಳ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಅಲ್ಲಿದೆ. ಆಮೇಲೆ ನಮ್ಮ ಜಿಲ್ಲಾ ಮಟ್ಟಕ್ಕೆ ಬಂದರೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ತುಮಕೂರು ಆ ಒಂದು ಅಲ್ಲಿದೆ. ಮತ್ತು ತಾಲ್ಲೂಕು ಕಾನೂನು ಸೇವಾ ಸಮಿತಿ ತಾಲ್ಲೂಕು ಮಟ್ಟದಲ್ಲಿ ನಮ್ಮ ಕೊರಟಗೆರೆನಲ್ಲಿದೆ. ಇದರ ಉದ್ದೇಶ ಇಷ್ಟೇ, ಯಾರಿಗೆ ತೊಂದರೆ ಆಗಿರುತ್ತೆ, ಯಾರಿಗೆ ಕಾನೂನಿನ ಅಡಿ ತೊಂದರೆಗಳು ಆಗ್ತಾ ಇದೆ ಅವರಿಗೆ ಆದಷ್ಟು ಬೇಗ ಶೀಘ್ರ ನ್ಯಾಯವನ್ನು ಒದಗಿಸ್ಕೊಡೋಕ್ಕೋಸ್ಕರ ಈ ಥರ ಕಾನೂನು ಸೇವೆಗಳ ಪ್ರಾಧಿಕಾರ ಹುಟ್ಕೊಂತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ನಂತರ ಎರಡು ಸಾವಿರದ ಎರಡರಲ್ಲಿ ಅದು ತಿದ್ದುಪಡಿ ಆಯಿತು. ಮತ್ತು ಸೆಂಟ್ರಲ್ ಗೌರ್ಮೆಂಟು ಎರಡು ಸಾವಿರದ ಏಳರಲ್ಲಿ ಮತ್ತೆ ತಿದ್ದುಪಡಿ ಮಾಡಿ ಇನ್ನೂ ಸರಳೀಕರಣನ ಮಾಡ್ಕೊಂಬಂತು ಈ ಕಾನೂನು ಸೇವೆಗಳ ಪ್ರಾಧಿಕಾರ. ಅದರ ಧ್ಯೇಯ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಕಾನೂನಿನಡಿ ಏನೇನು ಸೌಲಭ್ಯಗಳು ಸಿಗಬೇಕು, ಅವರಿಗೆ ಕಾನೂನು ಅಂದ್ರೇನು, ಅವರಿಗೆ ಇದರ ಧ್ಯೇಯ ಉದ್ದೇಶ ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳುವಳಿಕೆ ನೀಡೋದು, ಅರಿವನ್ನು ಮೂಡಿಸೋದು, ಅದರಲ್ಲಿ ಪ್ರಯೋಜನಗಳನ್ನು ಜನಗಳಿಗೆ ತಿಳಿಸೋದೇ ಈ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಕಾನೂನು ಸೇವಾ ಸಮಿತಿಯ ಉದ್ದೇಶ ಮತ್ತು ಗುರಿ. ನಿಮಗೆ ಕಾನೂನೇ ಗೊತ್ತಿಲ್ಲ ಅಂದ್ರೆ ನೀವೇನು ತಿಳ್ಕೊಂತೀರಾ? ನೀವೇನು ಅದನ್ನು ಬಳಸ್ಕೊಂತೀರಾ? ನಮಗಿಂತ ಕಾನೂನಿನಡಿ ಇಂಥ ಹಕ್ಕಿದೆ ನಮಗೆ, ಇಂಥ ನಮಗೆ ಕಾನೂನು ಕೊಡಮಾಡ್ಕೊಟ್ಟಿದೆ, ಅದನ್ನು ನಮಗೆ ಅದು ನಮಗೆ ಆ ಒಂದು ಕಾನೂನುಗಳನ್ನು ನಾವು ನಮಗೆ ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಆ ಗೊತ್ತು ತಿಳುವಳಿಕೆ ಮಾಡೋದಕ್ಕೋಸ್ಕರನೇ ಇಂತಿಂಥ ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಹಿಂದೆಲ್ಲನೂ ಒಂದು ಕೋರ್ಟ್ಗೆ ಯಾರಾದರೂ ಒಂದು ನ್ಯಾಯ ತಗೊಂಡು ಹೋದರೆ, ಒಂದು ಯಾವುದೇ ಸಿವಿಲ್ ಕೇಸ್ ಇರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಸಣ್ಣ ವ್ಯಾಜ್ಯ ಇರ್ಬೋದು, ಒಂದು ಬದಿನ ಮಾತಿಗಿರ್ಬೋದು, ಅಥವಾ ಯಾವುದೋ ಮನೆಯಲ್ಲಿ ಮನೆ ಮುಂದೆ ನೀರಿನ ನೀರಿಡಿಯೋ ಮಾತಿಗೆ ಗಲಾಟೆಗಳಾಗಿರ್ಬೋದು, ಅವಾಗ ಬೇಗ ಇತ್ಯರ್ಥ ಆಗ್ತಿರ್ಲಿಲ್ಲ. ಅವಾಗ ಏನಾಗ್ತೈತೆ ಅಂದರೆ, ಗೆದ್ದವನು ಸೋತ, ಸೋತವನು ಸತ್ತ, ಅಂದರೆ ಅಷ್ಟು ವರ್ಷಗಳು ತಗೊಂತ ಇದ್ರು. ಹಿಂದೆ ತಾತ ಹಾಕಿದಂಥ ಕೇಸ್ಗಳನ್ನ ಮಕ್ಕಳು ನೋಡ್ಕೋಬೇಕಾಯ್ತು, ಮಕ್ಕಳುಗಳು ಆದಮೇಲೆ ಮೊಮ್ಮಕ್ಕಳುಗಳು, ಈ ಥರ ಕೇಸ್ಗಳು ನಡೀತಲೇ ಇರೋವು ನಿರಂತರವಾಗಿ. ಸುಮ್ಮನೆ ಅವರು ದುಡ್ದಿದ್ನೆಲ್ಲನೂ ತಗೊಂಡೋಗಿ ಕೋರ್ಟು ಕಚೇರಿ ಅನ್ಕೊಂಡು ಲಾಯರ್ಗಳಿಗೆ ಅವ್ರಿವ್ರಿಗೆ ಓಡಾಡೋಕ್ಕೆ ಖರ್ಚು ಮಾಡ್ಕೊಂಡು ಎಲ್ಲನೂ ವೃಥ ವ್ಯರ್ಥ ಮಾಡ್ಕೊಂಡು ಜಮೀನುಗಳನ್ನು ಕಳ್ಕೊಂಡು ಮನೆ ಮಠ ಕಳ್ಕೊಂಡು ನಿರಪರಾಧಿಗಳಾಗ್ತಾ ಇದ್ರು. ಅವರಿಗೆ ಯಾವುದೇ ನ್ಯಾಯ ಸಿಗ್ತಿರ್ಲಿಲ್ಲ. ಸಿಕ್ಕಿರೂ ಅವರು ಆ ನ್ಯಾಯವನ್ನು ಪರಿಪಾಲನೆ ಮಾಡ್ಕೊಳ್ಳೋಕ್ಕೆ ಅವರಿಗೆ ಅದರಿಂದ ಅನುಕೂಲ ಪಡ್ಕೊಳ್ಳೋಕೆ ಅವರೇ ಇರ್ತಿರ್ಲಿಲ್ವಲ್ಲ, ಅವರೇ ಸತ್ತೋಗಿರೋರು. ಅದಕ್ಕೋಸ್ಕರ ಈಗ ಸಾಮಾನ್ಯ ಜನ ಯಾರು ಯಾರೋ ಒಬ್ಬ ಏನು ನಿರಪರಾಧಿ ಇರ್ತಾನೆ, ಅವನಿಗೆ ದುಡ್ಡಿರಲ್ಲ, ಅವನಿಗೊಂದು ಕೇಸ್ ಬಿದ್ದುಬಿಟ್ಟಿರ್ತೈತೆ ಅವನ ಮೇಲೆ, ಅವನ ಆ ಕೇಸ್ ನಡ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಾಯಿತು ಅಂದರೆ, ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ಕಾನೂನು ತಾಲೂಕು ಕಾನೂನು ಸೇವಾ ಸಮಿತಿಗೆ ಒಂದು ಅರ್ಜಿ ಕೊಟ್ಟರೆ ಸಾಕು, ನನ್ನ ಮೇಲೆ ಈ ಥರ ಒಂದು ಕೇಸ್ ಇದೆ, ನನಗೆ ದಯಮಾಡಿ ನ್ಯಾಯಾಧೀಶರು ನ್ಯಾಯ ನ್ಯಾಯವಾದಿಗಳನ್ನ ಅಂದರೆ ಇಲ್ಲ ವಕೀಲರುಗಳನ್ನ ನೇಮಿಸ್ಕೊಡಿ, ನನ್ನ ಕೇಸ್ ನಡ್ಸೋಕ್ಕಾಗಲ್ಲ, ನಾನು ಅವ್ರಿಗೆ ಫೀಸ್ ಕೊಡೋಕ್ಕಾಗಲ್ಲ, ಅಥವಾ ಕೋರ್ಟು ಫೀಸು ಸಹ ನಾನು ಕಟ್ಟೋಕ್ಕಾಗಲ್ಲ ಅಂತ ನೀವೇನಾದರೂ ಒಂದು ಅರ್ಜಿ ಕೊಟ್ಟರೆ ಆವಾಗ ಅದನ್ನು ಅರ್ಜಿನ ತಾಲೂಕು ಕಾನೂನು ಸೇವಾ ಸಮಿತಿ ಕಾರ್ಯದರ್ಶಿಗಳು ಅಂತಂದರೆ ನಮ್ಮ ನ್ಯಾಯಾಧೀಶರು ಅವರು ಕಾರ್ಯದರ್ಶಿಗಳಾಗಿರ್ತಾರೆ. ಆಮೇಲೆ ಸಿವಿಲ್ ಜಡ್ಜ್ ಸೀನಿಯರ್ ಡಿವಿಷನ್ ಅವರು ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಪ್ರಧಾನ ಸತ್ರ ನ್ಯಾಯಾಧೀಶರು ಪ್ರಿನ್ಸಿಪಲ್ ಡಿ ಜೆ ಏನಿರ್ತಾರೆ, ಡಿಸ್ಟ್ರಿಕ್ಟ್ ಅಂಡ್ ಸೆಷನ್ ಜಡ್ಜ್ ಅಂತ, ಅವರು ಅದರ ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷರಾಗಿರ್ತಾರೆ. ಅವ್ರಿಗೊಂದು ಅರ್ಜಿ ಕೊಟ್ಟರೆ ನಿಮಗೆ ನಿಮ್ಗೆ ಉಚಿತವಾಗಿ ನ್ಯಾಯನ ಒದಗಿಸ್ಕೊಡೋಕ್ಕೋಸ್ಕರ ಒಬ್ಬ ಲಾಯರ್ನ ಅವರೇ ನೇಮಿಸ್ಕೊಡ್ತಾರೆ. ನೀವು ಯಾವ ಲಾಯರ್ನ ಕೇಳ್ತಿರೋ ಇಂಥ ಲಾಯರ್ನ ನಮಗೆ ಬೇಕು ಅಂದ್ರೆ ಅವರು ಪ್ಯಾನಲ್ ಅಡ್ವೊಕೇಟ್ ಆಗಿರಬೇಕು. ಅವು ಪೆನಲ್ನಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂದ್ರೆ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ಅವರು ಕೆಲಸ ಮಾಡೋಂಥ ಲಾಯರ್ಗಳಾಗಿರ್ಬೇಕು. ಅಂಥವ್ರಿಗೆ ನಿಮಗೆ ಕೇಳೋರಿಗೆ ಕೊಡ್ತಾರೆ. ನಿಮ್ಮನ್ನು ಅವಾಗ ನೀವು ಒಂದು ಪೇಪರು ಸಹ ಅವ್ರಿಗೆ ಕೊಡಬೇಕಾಗಿಲ್ಲ, ಒಂದು ಒಂದು ರೂಪಾಯಿ ದುಡ್ಡು ಒಂದು ಅರ್ಧ ಕಾಪಿನೂ ಸಹ ಅವ್ರಿಗೆ ಕೊಡಿಸ್ಬೇಕಾಗಿಲ್ಲ. ಯಾಕಂದರೆ ಎಲ್ಲ ಅವರು ಉಚಿತವಾಗಿ ನೋಡ್ಕೊಳ್ತಾರೆ ನಿಮ್ಮ ಕೇಸಿಗೆ ಸಂಬಂಧಪಟ್ಟಂಗೆ. ಕೇಸು ಎಲ್ಲವರೆಗೂ ನಿಮ್ಮ ದಾಖಲೆಗಳನ್ನು ಒದಗಿಸಿ ಕೊಡಬೇಕಾಗ್ತದೆ. ಅದರ ಮೇಲೆ ಅವರು ವಾದ ವಿವಾದಗಳು ಮತ್ತು ಏನಾಯಿತು ನಿಮ್ಮ ಕೇಸಿನ ಬಗ್ಗೆ ನಡೆಸ್ಕೊಡ್ತಾರೆ, ಫ್ರೀ ಆಫ್ ಕಾಸ್ಟ್. ನೀವು ಯಾವುದೇ ಸಂಭಾವನೆ ಕೊಡಬೇಕಾಗಿಲ್ಲ. ಅದಕ್ಕೆ ನಿಮಗೆ ಇದು ಮಾಡಿದ್ದಾರೆ. ಅದಕ್ಕೆ ಯಾರು ಗೆದ್ದೋನು ಸೋತ, ಸೋತೋನು ಸತ್ತ, ಆ ಕಾನ್ಸೆಪ್ಟು ಬೇಡ ಈಗ ಅಂತ. ಶೀಘ್ರ ನ್ಯಾಯ ಅಂದರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನು ಮಾಡಿದ್ರು. ಅತಿ ಶೀಘ್ರವಾಗಿ ಅವರಿಗೆ ಕಾನೂನಿನ ಒಂದು ಇದನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನು ಮಾಡಿರು, ನಮ್ಮ ಕಾನೂನು ಒಂದು ಕೇಸ್ಗಳು, ನಿಮ್ಮ ಕೇಸ್ಗಳು ಏನಿದೆ ಅದರಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸೋದಕ್ಕೆ ನಮ್ಮ ಕೋರ್ಟಲ್ಲಿ ತುಂಬ ಅವಕಾಶ ಮಾಡಿಕೊಟ್ಟವರು. ಅದರಲ್ಲಿ ರಾಜಿ ಸಂಧಾನ ಅಂದರೆ ನೀವು ಯಾವುದೋ ಕಾರಣಕ್ಕೆ ಕಿತ್ತಾಡ್ತಾ ಇದ್ದೀರಾ, ಕಿತ್ತಾಡ್ಕೊಂಡು ಬಂದಿರ್ತೀರಾ, ವೈಮನಸ್ಯ ನಿಮ್ಮ ನಿಮ್ಮಲ್ಲಿ ಉದ್ಭವ ಆಗಿರ್ತದೆ, ಯಾವುದೇ ಕಾರಣಕ್ಕೂ ನೀವು ಒಂದಾಗಲ್ಲ. ಅಣ್ಣ ತಮ್ಮಂದಿರಿರ್ಬೋದು ಅಥವಾ ಪಕ್ಕದ ಮನೆಯಲ್ಲಿರ್ಬೋದು ಅಥವಾ ಬೇರೆ ಇರ್ಬೋದು. ಒಂದ್ಸರಿ ಜಗಳ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಒಂದಾಗಕ್ಕೆ ಬಿಡಲ್ಲ, ಬೇರೆ ಬಿಡಲ್ಲ. ನೀವು ಒಂದಾದ್ರೂ ಬೇರೆಯವರು ಸಪೋರ್ಟ್ ಮಾಡ್ತಾ ಇರ್ತಾರೆ, ತುಪ್ಪ ಸುರಿತಾ ಇರ್ತಾರೆ, ಬೆಂಕಿ ಹಚ್ತಾ ಇರ್ತಾರೆ. ಅದರಿಂದ ಆ ಒಂದು ಇದಕ್ಕೆ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ರಾಜಿ ಸಂಧಾನದ ಮೂಲಕ ನಿಮ್ಮ ಮನಸ್ಸು ಅತ್ತ ಇವ್ರ ಮನಸ್ಸಿತ್ತ ಅದನ್ನು ಒಂದು ಮಾಡಿ ಒಂದುಗೂಡಿಸಿ ನಾಳೆ ದಿವಸ ಎಲ್ಲರೂ ಅಣ್ತಮ್ಮಂದಿರ್ತಾರ ಬಾಳಂಗೆ. ಮತ್ತು ನಿಮ್ಮ ಕೇಸನ್ನು ಅತಿ ಶೀಘ್ರದಲ್ಲೇ ಕಡಿಮೆ ಖರ್ಚು, ಖರ್ಚು ಉಳಿಯುತ್ತೆ, ಟೈಮ್ ಉಳಿಯುತ್ತೆ, ನಿಮ್ಮ ಒಂದು ಬಾಂಧವ್ಯ ಉಳಿಯುತ್ತೆ, ಆಮೇಲೆ ಶೀಘ್ರ ನ್ಯಾಯ ದೊರಕುತ್ತೆ. ಅವರು ಅವರು ಸೋತ ಸೋಲೋದು ಇಲ್ಲ, ಇವ್ರು ಗೆಲ್ಲೋದು ಇಲ್ಲ, ಇಬ್ಬರಿಗೂ ಸಮಾನ ರೀತಿಯಲ್ಲಿ ನ್ಯಾಯ ಒದಗ ಒದಗಿಸ್ಕೊಡೋ ಒಂದು ವ್ಯವಸ್ಥೆನ ಮಾಡ್ತಾ ಮಾಡಿದ್ದಾರೆ. ಅದನ್ನೇ ಜನತಾ ನ್ಯಾಯಾಲಯಗಳು ಅಂತ ಮಾಡಿದ್ದಾರೆ. ನಮಗೆ ನಮ್ಮ ಕೋರ್ಟಲ್ಲಿ ಪ್ರತಿ ಎರಡು ತಿಂಗಳಿಗೆ ಒಂದ್ಸರಿ ಜನತಾ ನ್ಯಾಯಾಲಯ ನ್ಯಾಯಾಲಯ ಅಂದರೆ ಲೋಕ ಅದಾಲತ್ ಅಂತ ಇರುತ್ತೆ. ಪ್ರತಿ ಎರಡು ತಿಂಗಳಿಗೆ ಒಂದು ಸಾರಿ, ವರ್ಷದಲ್ಲಿ ಆರು ಸ ಆರು ಸಾರಿ ಒಂದು ಲೋಕ ಅದಾಲತ್ ಇರುತ್ತೆ. ಅದಾದಮೇಲೆ ಮೀಡಿಯೇಷನ್ ಅಂತ ಇರುತ್ತೆ, ಆಮೇಲೆ ಆರ್ಬಿಟ್ರೇಷನ್ ಅಂತ ಇರುತ್ತೆ. ಮೀಡಿಯೇಷನ್ ಅಂದರೆ ನೀವೇನೋ ಕಿತ್ತಾಡ್ಕೊಂಡಿರ್ತೀರ, ಅಥವಾ ಗಂಡ ಹೆಂಡತಿ ಇರ್ಬೋದು, ಅಣ್ಣ ತಮ್ಮಂದಿರು ಇರ್ಬೋದು, ಭಾಗದ ಕೇಸ್ ಇರ್ಬೋದು, ಅಥವಾ ಡೈವರ್ಸ್ ಕೇಸ್ ಇರ್ಬೋದು, ಅಥವಾ ಜೀವನಾಂಶದ ಕೇಸ್ ಇರ್ಬೋದು. ಈ ಎಲ್ಲ ಕೇಸ್ಗಳನ್ನ ಏನೋ ಒಂದು ಕಾರಣಕ್ಕೆ ಬಂದ್ಬಿಟ್ಟಿರ್ತೈತೆ. ಅದಕ್ಕೆ ಮೀಡಿಯೇ ಮೀಡಿಯೇಷನ್ ಅಂದರೆ ಒಬ್ಬ ಮೀಡಿಯೇಟ್ರು, ಅದು ಅವರು ಟ್ರೈನಿ ಆಗಿರ್ತಾರೆ, ಸಂಪೂರ್ಣವಾಗಿ ತರಬೇತಿ ಪಡೆದಂಥ ಮೀಡಿಯೇಟ್ರು ಹದಿನೈದು ವರ್ಷಕ್ಕೆ ಸರ್ವೀಸ್ ಆಗಿ ಅದಾದ ನಂತರ ಅವರಿಗೆ ವಕೀಲರ ವೃತ್ತಿನಲ್ಲಿ ಹದಿನೈದು ವರ್ಷ ಆಗಿ ಅಂಥವ್ರಿಗೆ ಮೀಡಿಯೇಷನ್ ಆಗಿ ಮೀಡಿಯೇಟರ್ಗಳಾಗಿ ಸೆಲೆಕ್ಟ್ ಮಾಡಿರ್ತಾರೆ. ಅವ್ರಿಗೆ ಸುಮಾರು ಸಾರಿ ಟ್ರೈನಿಂಗ್ ಕೊಟ್ಟಿರ್ತಾರೆ, ಅವರಾಗಿರ್ತಾರೆ. ಅವರು ಮಹಿಳೆಯರಿಗೆ ಉಚಿತವಾಗಿ ಕಾನೂನು ಪ್ರಾಧಿಕಾರದಲ್ಲಿ ಸೇವೆ ಕೊಡ್ತಾರೆ, ಮತ್ತು ಅಂಗವಿಕಲರು ಕೊಡ್ತಾರೆ. ಮತ್ತು ಈ ಒಂದು ಹೆಚ್ಚಿನ ಮಳೆಯಾಗಿ ಫ್ಲಡ್ಸು ಅಂಥದ್ದು ಪ್ರವಾಹ ಬಂದು ನಿರಾಶ್ರಿತರಾಗ್ತಾರಲ್ಲ ಅಂಥವ್ರಿಗೆ ಇದು ಮಾಡಿಕೊಡ್ತಾರೆ. ಮತ್ತು ಆ ಇವರಿಗೆ ಬುದ್ಧಿಮಾಂದ್ಯರಿಗೆ, ಮತ್ತು ಬೆಂಕಿನಲ್ಲಿ ಆಕಸ್ಮಿಕವಾಗಿ ತೊಂದರೆ ಆದವರಿಗೆ ಅಂಥವರಿಗೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತು ಎರಡು ಲಕ್ಷದಿಂದ ಒಳಗಿರೋರಿಗೆ, ಮೂರು ಲಕ್ಷ ಆಗೈತೆ ಈಗ, ಮೂರು ಲಕ್ಷದಿಂದ ಒಳಗಿರೋರಿಗೆ ಅವರು ಕ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರು ಸಾಕು. ಅಥವಾ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಡ, ನನಗೆ ಮೂರು ಲಕ್ಷದ ಒಳಗಡೆ ನನ್ನ ಇನ್ಕಮ್ ಇದೆ ಅಂತ ಹೇಳ್ಬಿಟ್ಟು ಒಂದು ಅಫಿಡವಿಟ್ ಕೊಟ್ಟರು ಸಾಕು ಅವರೇನೆ. ಆದ ಒಂದು ಇದಕ್ಕೆ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ನಿಮಗೆ ಉಚಿತವಾಗಿ ಕಾನೂನು ಸೇವೆಗಳನ್ನು ನೀಡ್ತಾರೆ. ನಿಮ್ಮ ಕೇಸನ್ನು ಅವರೇ ನಡೆಸ್ಕೊಳ್ಳೋದು, ಸಿವಿಲ್ ಇರ್ಬೋದು, ಕ್ರಿಮಿನಲ್ ಇರ್ಬೋದು, ಅಥವಾ ಯಾರನ್ನ ಜೈಲಿನಲ್ಲಿ ಜೈಲಿನಲ್ಲಿ ಇದ್ರೂ ಸ್ವಾಮಿ ಅವ್ರು ನಮಗೆ ಬಿಡಿಸ್ಕೊಳಕ್ಕಾಗಲ್ಲ, ಅವ್ರು ಯಾರೋ ಲಾಯರು ನಮಗೆ ಒಂದು ಲಕ್ಷ ಕೇಳ್ತಾರೆ, ಐವತ್ತು ಸಾವಿರ ಕೇಳ್ತಾರೆ, ನಮ್ಮ ಕೈ ಕೊಡೋಕ್ಕಾಗಲ್ಲ ಅಂಥವ್ರಿಗೆ ನಿಮಗೆ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಲಾಯರ್ ಒದಗಿಸ್ಕೊಡ್ತಾರೆ. ಫ್ರೀಯಾಗಿ ನಿಮ್ಮ ಸೇವೆಗಳನ್ನು ನೀವು ಮಾಡೋದಕ್ಕೆ ಅವಕಾಶ ಇದೆ, ಅದನ್ನು ನೀವು ಬಳಸ್ಕೋಬೇಕಷ್ಟೇ. ಆಮೇಲೆ ನಮ್ಮಲ್ಲಿ ಏನಾಯ್ತು ಅಂತಂದರೆ.